ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವೃದ್ಧಿ ಸಂಧಿಯ ಅರ್ಥ ಮತ್ತು 25 ವೃದ್ಧಿ ಸಂಧಿಗಳು. ಬನ್ನಿ ವಿಡಿಯೋ ಶುರು ಮಾಡೋಣ. ವೃದ್ಧಿ ಸಂಧಿ ಎಂದರೇನು? ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶಗಳಾಗಿ ಬರುತ್ತವೆ. ಇದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಹಾಗಾದರೆ ವೃದ್ಧಿ ಸಂಧಿ ಪೂರ್ವ ಪದದಲ್ಲಿ ಅ ಆ ಅ ಆ, ಉತ್ತರ ಪದ ಎ I O ಔ, ಸಂಧಿ ಪದ ಐಕಾರ ಹಾಗೆ ಔಕಾರ ಬರುತ್ತದೆ. 25 ವೃದ್ಧಿ ಸಂಧಿಗಳು ನೋಡೋಣ. ಅದರಲ್ಲಿ ಮೊದಲನೇದಾಗಿ ಚಿತ್ತ ಪ್ಲಸ್ ಔದಾರ್ಯ, ಚಿತ್ತೌದಾರ್ಯ. ಎರಡನೇದಾಗಿ ಅಧಿಕ ಪ್ಲಸ್ ಐಶ್ವರ್ಯ, ಅಧಿಕೈಶ್ವರ್ಯ. 3 ಬಿಂಬ ಪ್ಲಸ್ ವಷ್ಟಿ, ಬಿಂಬೌಷ್ಟಿ. 4 ಮತ ಪ್ಲಸ್ ಐಕ್ಯ, ಮತೈಕ್ಯ. 5 ಲೋಕ ಪ್ಲಸ್ ಏಕವೀರ, ಲೋಕೌಕವೀರ. 6 ಘನ ಪ್ಲಸ್ ಔದಾರ್ಯ, ಘನೌದಾರ್ಯ. 7 ಗಂಗಾ ಪ್ಲಸ್ ಔಘ, ಗಂಗೌಘ. ಎಂಟನೇದಾಗಿ ಹಿತ ಪ್ಲಸ್ ಔಷ್ಯ, ಹಿತೌಷ್ಯ. 9 ದಿವ್ಯ ಪ್ಲಸ್ ಔಷಧ, ದಿವ್ಯೌಷಧ. 10ನೇದು ಮಹಾ ಪ್ಲಸ್ ಔದಾರ್ಯ, ಮಹೋದಾರ್ಯ. 11ನೇದಾಗಿ ಏಕ ಪ್ಲಸ್ ಏಕ, ಏಕೈಕ. 12 ಜನ ಪ್ಲಸ್ ಐಕ್ಯ, ಜನೈಕ್ಯ. 13ನೇದು ಲೋಕ ಪ್ಲಸ್ ಏಕ, ಲೋಕೈಕ. 14ನೇದು ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟೈಶ್ವರ್ಯ. 15 ವಿದ್ಯಾ ಪ್ಲಸ್ ಐಶ್ವರ್ಯ, ವಿದ್ಯೈಶ್ವರ್ಯ. 16ನೇದು ಭಾವ ಪ್ಲಸ್ ಐಕ್ಯತೆ, ಭಾವೈಕ್ಯತೆ. 17ನೇದು ಸರ್ವ ಪ್ಲಸ್ ಐಕ್ಯ, ಸರ್ವೈಕ್ಯ. 18ನೇದು ವನ ಪ್ಲಸ್ ಔಷಧಿ, ವನೌಷಧಿ. 19ನೇದು ಮಹಾ ಪ್ಲಸ್ ಔನ್ನತ್ಯ, ಮಹೋನ್ನತ್ಯ. 20ನೇದಾಗಿ ಜಲ ಪ್ಲಸ್ ಓಘ, ಜಲೌಘ. 21ನೇದು ಅತುಲ ಪ್ಲಸ್ ಐಶ್ವರ್ಯ, ಅತುಲೈಶ್ವರ್ಯ. 22ನೇದು ಶಿವ ಪ್ಲಸ್ ಐಕ್ಯ, ಶಿವೈಕ್ಯ. 23ನೇದು ಮಹಾ ಪ್ಲಸ್ ಐಶ್ವರ್ಯ, ಮಹೈಶ್ವರ್ಯ. 24ನೇದು ವಿದ್ಯಾ ಪ್ಲಸ್ ಏಕಧನ, ವಿದ್ಯೈಕಧನ. 25ನೇದು ಕೊನೆಯದಾಗಿ ರಾಜ ಪ್ಲಸ್ ಐಶ್ವರ್ಯ, ರಾಜೈಶ್ವರ್ಯ. ಧನ್ಯವಾದಗಳು ಸ್ನೇಹಿತರೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ.